ಹಲೋ, ಹೇಳ್ರಿ.
ಎಲ್ಲಿ ಹಾಡ್ ಹೇಳಕ್ಕೆ ಕರ್ಸಿದ್ರೆ ನೀ ಎಲ್ಲಿ ಹೋಗಿ ಹಬ್ಬ ಕುಂತೀಯ?
ಹೇಳ್ರಿ.
ಹಾಡ್ ಹೇಳಕ್ ಕರ್ಸಿದ್ರ ಎಲ್ಲಿ ಹೋಗಿ ಕುಂತೀಯ?
ಇಲ್ರಿ, ಈಗ ನಾಳೆ ನಮ್ಮ ಮಗ ಬರ್ತಾನ.
ಹಾ.
ಹಾ, ನಮ್ಮ ಮಗ ಬಂದಂದ್ರ ಮಗನ್ ಕೇಳ್ರಿ.
ಹಾ.
ನನಗೆ ಐದ್ ಎಲ್ಲ ಎರಡ್ ಮಕ್ಳು ಅದಾವ, ನಾ ಸುಳ್ಳು ಹೇಳಲ್ಲ. ಎರಡ್ ಮಕ್ಳು ಅದಾವ, ಒಂದು ಮಗಳು ಅದಾಳ.
ಹಾ.
ಹಾ, ಮಗಳ ಮದ್ವಿ ಮಾಡಿ ಕಳ್ಸೇನಿ.
ಅಲ್ಲ, ನಾನಿಲ್ಲಿ ಕಾಯ್ತಾ ಇದ್ದೇನೆ, ಬೇಗ ಬಂದು.
ಹಂಗೆ ಹೇಳ್ರಿ.
ಎಲ್ಲ ಬರ್ದಿಟ್ಟೆ ಸಾಂಗ್.
ಮಗಳನ್ನ ಮದ್ವಿ ಮಾಡಿ ಕಳ್ಸೇನಿ. ಈಗ ಎರಡ್ ಗಂಡು ಹುಡ್ರು, ನಾ ಸುಳ್ಳು ಆಗಲ್ಲ. 5 ಎಕರೆ ಹೊಲ, 1 ಎಕರೆ ಮರೇನೆ.
ಸಾಂಗು ಬರ್ದಿಟ್ಟೇನಿ, ಸಾಂಗು ಬರ್ದಿಟ್ಟೇನಿ, ಬಂದ್ ಹಾಡ್ಬಾ.
ನಮಗೆ ದುಡ್ಡು ಬೇಕಲ್ರಿ.
ಹಾಡ್ ಹೇಳ್ಬಾ, ಕೊಡ್ತೇನಿ. ಎಷ್ಟ್ ಬೇಕು?
ಹಾ, ದುಡ್ಡು ಬೇಕಲ್ಲ. ಈಗ ಅವ್ರನ್ನ ಏನ್ ಸಾಯ್ಬೇಕ ನಾನು ಊರ್ಲಿಕ್ಕಿಂದ.
ಓ, ಅಲ್ಲ, ನೀವೆಲ್ಲ ನಿನ್ನಂತ ಸಿಂಗರು ಈ ಹಾಡಿಗೆ ಕರೆಕ್ಟ್ ಐತಿ, ಈ ಸಾಂಗಿಗೆ, ಟ್ಯೂನ್ ಟ್ಯೂನ್ ಸಾಂಗಿಗೆ.
ಮೊನ್ನೆ ನಾನು ಐತಿನ ಹೊರಗ್ ಬಂದಾನೆ, ಕುಚಿ ಗಿಚಿ ಹೊರಗ್ ಬಂದಾನೆ. ಏನ್ ಮಾಡಕ್ ನಾನು ಹೇಳ್ರಿ.
ಅದಿರ್ಲಿ, ಎಲ್ಲಾ ಕೊಡ್ತೇನೆ, ಕ್ಲಿಯರ್ ಮಾಡ್ತೀನಿ, ಬಂದ್ ಹಾಡ್ಬಾ.
ಹೇಳ್ರು, ಹೊರಗ್ ಬಂದಾನ ಆಕಿನ ಮೊನ್ನೆ, ಯಾಕೆ ಕೊಡಕ್ ಹೋದೆ ಅಂತಂದ.
ಆ, ಹಲೋ.
ಏನ್ ಮಾಡ್ರಿ ಸರ, ನೀವು ಹಂಗ್ ಮಾತಾಡಿದ್ರೆ ಹಂಗ್ ಮಾತಾಡ್ಬೇಕ ಹೇಳ್ರಿ.
ಅದಿರ್ಲಿ, ಹಾಡ್ ಹೇಳ್ಬಾ ಮೊದ್ಲು.
ಏನಿಲ್ರಿ, ಇದ ಒಂದ್ ಎರಡ್ ಮಾತ.
ಈಗೇನ್ ಹಾಡ್ ಹೇಳಲ್ಲ ನೀನು?
ನಾವು ಹೇಳ್ರಿ, ನಾವು ತಪ್ಪು ಮಾತಾಡಿಲ್ಲ. ತಪ್ಪು ಮಾತಾಡಿದ್ರೆ ಹೊಡಿ ನನ್ನ ಹೇಳ್ತಾ ನೋಡ್ರಿ.
ಓ, ನಾನೇನಂದೆ, ಈಗೇನ್ ಹಾಡ್ ಹೇಳಕ್ ಬರಲ್ಲ ನೀವು?
ಅದಕ್ಕೆ ಹೇಳ್ತಾರೆ ನಾವು ಕುಡುಕ ಮಂದಿ ಅಲ್ಲ, ನಾವು ಯಾವ್ದ್ ಮಂದಿ ಅಲ್ರಿ, ನಾವು ಹೇಳೋದ್ ಕರೆಕ್ಟ್ ಇರ್ತಾವ.
ನಾನೇನ್ ಅನ್ನಕಂತೀನಿ,
ಹಾ, ಹೇಳ್ರಿ.
ನೀನೀಗ ಹಾಡ್ ಹೇಳಕ್ ಬರಲ್ಲ ನೀವು.
ಯಾರಿಗೆ?
ಏ, ನಮ್ದು ನಮ್ ಮೂವಿಗೆ ಸಾಂಗ್ ಹೇಳಕ್ ಬರಲ್ಲ ನೀವು.
ಹಾ,
ಬರಲ್ಲ.
ಅದ್ಯಾಕ್ ಪರವಾಗಿಲ್ರಿ?
ಸಾಂಗು ಓದ್ಸುತ್ತ ಹೇಳಿದ್ದೆಲ್ಲ ಸಾಂಗು, ಆ ಸಾಂಗ್ ಹೇಳಕ್ ಬರಲ್ಲ. ಅದೇ ತರ ಇನ್ನೊಂದ್ ಸಾಂಗ್ ಐತಿ, ಹೇಳಕ್ ಬರಲ್ಲ ನೀವು. ಇರ್ಲಿ ಬಿಡ್ರಿ ದೊಡ್ಡ ಮಂದಿ, ಇರ್ಲಿ
ಹಂಗಲ್ರಿ ಮತ್ತೆ ನಮ್ ಹಂಗಲ್ರಿ ಸರ.
ಇರ್ಲಿ ಬಿಡ್ರಿ ದೊಡ್ಡ ಮಂದಿ, ನಮ್ ಸಣ್ಣ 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 ಸಿನಿಮಾಗೆಲ್ಲ ಹಾಡ್ ಹೇಳಕ್ ಬರಲ್ಲ.